ಕರ್ನಾಟಕದ ನಮ್ಮ ಎಲ್ಲಾ ಕಿರಿಯ ವಕೀಲ ಸ್ನೇಹಿತರಿಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ನಿಮ್ಮೆಲ್ಲರಿಗೂ ತುಂಬಾನೇ ತುಂಬಾನೇ ಮುಖ್ಯವಾದದ್ದು. ಅದೇ ಪಾಟಿ ಸವಾಲು. ನಮ್ಮ ಕೈಲಿ ಕೆಲವು ಆರ್ಟಿಕಲ್ಸ್ ಇವೆ. ಇವು ಹೊಸ ಭಾರತೀಯ ಸಾಕ್ಷ್ಯ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ಮೂರು ಅಂದ್ರೆ ಬಿಎಸ್ಎ ಅಡಿಯಲ್ಲಿ ಪಾಟಿ ಸವಾಲಿನ ಕಲೆಯನ್ನು ಹೇಗೆ ಕರಗತ ಮಾಡಿಕೊಳ್ಳೋದು ಅಂತ ವಿವರಿಸ್ತವೆ. ನೋಡಿ, ಇದರ ಗುರಿ ತುಂಬಾ ಸಿಂಪಲ್. ಬರೀ ಥಿಯೋರಿ ಮಾತಾಡೋದು ಬೇಡ, ಕೋರ್ಟ್ನಲ್ಲಿ ತಕ್ಷಣಕ್ಕೆ ಉಪಯೋಗಕ್ಕೆ ಬರೋ ಪ್ರಾಕ್ಟಿಕಲ್ ತಂತ್ರಗಳ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ. ಶುರು ಮಾಡೋಣ್ವೇ?
ಖಂಡಿತ. ಪಾಟಿ ಸವಾಲು ಅನ್ನೋದು ಹ್ಮ್ ಅದು ಬರೀ ಪ್ರಶ್ನೆ ಕೇಳೋದಲ್ಲ, ಅದೊಂದು ಕಲೆ.
ಹೌದು.
ಅದರಲ್ಲೂ ಬಿ ಎಸ್ ಎ ಬಂದ ಮೇಲೆ ಕೆಲವು ನಿಯಮಗಳು ಇನ್ನೂ ಸ್ಪಷ್ಟವಾಗಿವೆ. ಹೊಸ ವಕೀಲರು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಅವರ ಆತ್ಮವಿಶ್ವಾಸವೇ ಬೇರೆ ಮಟ್ಟಕ್ಕೆ ಹೋಗುತ್ತೆ.
ಸರಿ, ಹಾಗಾದರೆ ಅಲ್ಲೇ ಶುರು ಮಾಡೋಣ. ಈ ಹೊಸ ಬಿಎಸ್ಎ ಬಂದ ಮೇಲೆ ಹಳೆಯ ಕಾನೂನಿಗೂ ಇದಕ್ಕೂ ಅಂತಹ ದೊಡ್ಡ ವ್ಯತ್ಯಾಸ ಏನಿದೆ? ನಮ್ಮ ಸೋರ್ಸ್ಗಳ ಪ್ರಕಾರ ಮೂಲ ತತ್ವಗಳು ಹೆಚ್ಚು ಕಡಿಮೆ ಹಾಗೇ ಇವೆ, ಆದ್ರೆ ಕೆಲವು ಕಡೆ ಸ್ಪಷ್ಟತೆ ಜಾಸ್ತಿಯಾಗಿದೆ ಅಂತ ಹೇಳಲಾಗ್ತಿದೆ.
ಹೌದು, ನೀವು ಹೇಳಿದ್ದು ಕರೆಕ್ಟ್. ಫೌಂಡೇಶನ್ ಅದೇ ಇದೆ. ಆದ್ರೆ ಕಿರಿಯ ವಕೀಲರು ಮೂರು ಸೆಕ್ಷನ್ಗಳ ಮೇಲೆ ವಿಶೇಷ ಗಮನ ಕೊಡಬೇಕು.
ಓಕೆ.
ಮೊದಲನೆಯದು section one forty six, leading ಪ್ರಶ್ನೆಗಳ ಬಗ್ಗೆ ಹೇಳ್ತದೆ.
ಲೀಡಿಂಗ್ ಪ್ರಶ್ನೆಗಳು ಅಂದ್ರೆ ಕೇವಲ ಹೌದು ಅಥವಾ ಇಲ್ಲ ಉತ್ತರ ಬರುವ ಪ್ರಶ್ನೆಗಳಷ್ಟೇನಾ, ಅಥವಾ ಅದರಲ್ಲಿ ಬೇರೆ ಸೂಕ್ಷ್ಮತೆಗಳಿವೆಯಾ?
ಒಳ್ಳೆಯ ಪ್ರಶ್ನೆ.
ಯಾಕೆಂದ್ರೆ ಕೆಲವೊಮ್ಮೆ ಇದು ಸಾಕ್ಷಿಯ ಬಾಯಿಗೆ ಮಾತು ತುರುಕಿದಂತೆ ಆಗುದುವೇ?
ಒಂದ್ ರೀತಿಯಲ್ಲಿ ನೀವು ಹೇಳಿದ್ದು ಸರಿ. ಇದು ಉತ್ತರವನ್ನು ಸೂಚಿಸುವ ಪ್ರಶ್ನೆಗಳೇ. ಆದರೆ ಪಾಟಿ ಸವಾಲಿನಲ್ಲಿ ಇದಕ್ಕೆ ಸಂಪೂರ್ಣ ಅವಕಾಶವಿದೆ. ಇದರ ಉದ್ದೇಶವೇ ಸಾಕ್ಷಿಯನ್ನು ನಮ್ಮ ಕಥೆಯ ಚೌಕಟ್ಟಿನಲ್ಲಿ ಹಿಡಿದಿಡುವುದು.
ಓ, ಕಥೆಯ ಚೌಕಟ್ಟಿನಲ್ಲಿ.
ಹೌದು, ಅವರೇ ಸ್ವತಂತ್ರವಾಗಿ ಕಥೆ ಹೇಳಲು ಬಿಟ್ರೆ ನಮ್ಮ ಕೇಸ್ ಕೈತಪ್ಪಿ ಹೋಗ್ಬೋದು. ಉದಾಹರಣೆಗೆ, ಆ ಕಾರು ಕೆಂಪಾಗಿತ್ತು ಅಲ್ಲವೇ ಎಂದು ಕೇಳುವುದು ಒಂದು ಕ್ಲಾಸಿಕ್ ಲೀಡಿಂಗ್ ಪ್ರಶ್ನೆ. ಇದು ಸಾಕ್ಷಿಯನ್ನು ಒಂದು ನಿರ್ದಿಷ್ಟ ಉತ್ತರಕ್ಕೆ ಸೀಮಿತಗೊಳಿಸುತ್ತದೆ.
ಸರಿ, ಆಮ್, ಲೀಡಿಂಗ್ ಪ್ರಶ್ನೆಗಳಿಂದ ಸಾಕ್ಷಿಯನ್ನ ನಿಯಂತ್ರಿಸಬಹುದು. ಆದ್ರೆ ಅವರ ವಿಶ್ವಾಸಾರ್ಹತೆಯನ್ನೇ ಪ್ರಶ್ನಿಸಬೇಕಾದಾಗೆ ಏನ್ ಮಾಡ್ಬೇಕು? ಅಂದ್ರೆ ಅವರು ಹಿಂದೆ ಬೇರೆ ಹೇಳಿಕೆ ಕೊಟ್ಟಿದ್ರೆ ಅದನ್ನು ಹೇಗೆ ಬಳಸುವುದು? ನಮ್ಮ ಸೋರ್ಸ್ಗಳು ಸೆಕ್ಷನ್ ಒನ್ ಫಾರ್ಟಿ ಏಟ್ರ ಬಗ್ಗೆ ತುಂಬಾ ಒತ್ತಿ ಹೇಳ್ತಾವೆ.
ನಿಜ, ಅದೇ ಪಾಟಿ ಸವಾಲಿನ ಹೃದಯ. ಸೆಕ್ಷನ್ ಒನ್ ಫೋರ್ಟಿ ಏಟ್ ಅಂದ್ರೆ ವಿರೋಧಾಭಾಸಗಳನ್ನ ಸಾಬೀತುಪಡಿಸುವುದು.
ಹ್ಮ್
ಸಾಕ್ಷಿ ಕೋರ್ಟ್ನಲ್ಲಿ ಒಂದು ರೀತಿ ಹೇಳಿ, ಅದಕ್ಕೂ ಮುಂಚೆ ಪೊಲೀಸರ ಮುಂದೆ ಕೊಟ್ಟ ಸ್ಟೇಟ್ಮೆಂಟ್ನಲ್ಲಿ ಇನ್ನೊಂದು ರೀತಿ ಹೇಳಿದ್ರೆ ಆ ವ್ಯತ್ಯಾಸವನ್ನೇ ನಾವು ಅಸ್ತ್ರವಾಗಿ ಬಳಸ್ಕೊಳ್ಬೇಕು.
ನಾನು ವಕೀಲಿ ವೃತ್ತಿ ಶುರು ಮಾಡ್ದಾಗ ಇದೇ ತಪ್ಪು ಮಾಡ್ತಿದ್ದೆ. ಕೇವಲ ನೀವು ಹಿಂದೆ ಹೀಗೆ ಹೇಳಿದ್ದೀರಿ ಅಂತಷ್ಟೇ.
ಹೌದು ಹೌದು, ಅದು ತುಂಬಾ ಕಾಮನ್ ಮಿಸ್ಟೇಕ್.
ಹೌದು.
ಹೇಳ್ತಿದ್ದೆ, ಆದರೆ ಇದರದ್ದೇ ಒಂದು ನಿರ್ದಿಷ್ಟ ಕಾರ್ಯವಿಧಾನ ಇದೆ ಅಲ್ವಾ?
ಖಂಡಿತ.
ಆ ಪ್ರೊಸೀಜರ್, ಆ ಮೆಥಡ್ ತಪ್ಪಿದ್ರೆ ಇಡೀ ಪ್ರಯತ್ನ ವ್ಯರ್ಥವಾಗುತ್ತೆ.
ಅದನ್ನ ಸ್ವಲ್ಪ ವಿವರಿಸ್ಬೋದಾ?
ಖಂಡಿತ. ನೋಡಿ, ಮೂರು ಸ್ಟೆಪ್ಸ್ ಇವೆ. ಮೊದಲು ಅವರ ಹಳೆಯ ಲಿಖಿತ ಹೇಳಿಕೆಯನ್ನು ಅವರಿಗೆ ತೋರಿಸಿ, ಇದು ನಿಮ್ದೇ ಅಲ್ವಾ, ನಿಮ್ಮ ಸಹಿ ಇದೆಯಾ ಅಂತ ಕೇಳ್ಬೇಕು.
ಓಕೆ, ಮೊದಲು ಗುರುತಿಸೋದು. ಹೌದು. ನಂತರ ಅದರಲ್ಲಿರುವ ನಿರ್ದಿಷ್ಟ ಭಾಗವನ್ನು ಅವರ ಗಮನಕ್ಕೆ ತರಬೇಕು. ದಯವಿಟ್ಟು ಈ ಐದನೇ ಲೈನ್ ಓದಿ ಅಂತ ಹೇಳಿ. ಅದನ್ನು ಕೋರ್ಟ್ನಲ್ಲಿ ಗುರುತಿಸಬೇಕು, ಅಂದ್ರೆ ಎಕ್ಸಿಬಿಟ್ ಮಾಡಬೇಕು.
ಹೌದು.
ಎಕ್ಸಿಬಿಟ್ ಮಾಡೋದು ಅಂದ್ರೆ ಅದನ್ನು ಅಧಿಕೃತವಾಗಿ ನ್ಯಾಯಾಲಯದ ದಾಖಲೆಯ ಒಂದು ಭಾಗವನ್ನಾಗಿ ಮಾಡುವುದು. ಆಮೇಲೆ ಮಾತ್ರ ಆಗ ಹೀಗೆ ಹೇಳಿದ್ದೀರಿ, ಈಗ ಹೀಗೆ ಹೇಳುತ್ತಿದ್ದೀರಿ, ಯಾವುದು ಸರಿ ಅಂತ ಕೇಳಬಹುದು.
ಓ, ಈ ಹಂತಗಳನ್ನು ಅನುಸರಿಸದಿದ್ದರೆ ಏನಾಗುತ್ತೆ?
ಏನಾಗುತ್ತೆ ಅಂದ್ರೆ ನ್ಯಾಯಾಧೀಶರು ಆ ವಿರೋಧಾಭಾಸವನ್ನು ಪರಿಗಣಿಸುವುದೇ ಇಲ್ಲ. ಅದು ರೆಕಾರ್ಡ್ ಮೇಲೆ ಬಂದ ಹಾಗೆ ಆಗಲ್ಲ. ನಮ್ಮ ವಾದಕ್ಕೆ ಬೆಲೆ ಇರೋದಿಲ್ಲ.
ಸರಿ ಸರಿ.
ಈ ತಂತ್ರಗಳು ಬಹಳ ಶಕ್ತಿಶಾಲಿಯಾಗಿವೆ. ಆದರೆ ಒಬ್ಬ ವಕೀಲರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳದಂತೆ ತಡೆಯಲು
ಅದಕ್ಕಾಗಿಯೇ ಅದಕ್ಕಾಗಿಯೇ ಸೆಕ್ಷನ್ ಒನ್ ಫಿಫ್ಟಿ ಫೋರ್ ಮತ್ತು ಒನ್ ಫಿಫ್ಟಿ ಫೈವ್ ಇರೋದು.
ಏನಾದರೂ ನಿಯಮಗಳಿವೆಯಾ? ನ್ಯಾಯಾಲಯ ಹೇಗೆ ಮಧ್ಯಪ್ರವೇಶಿಸುತ್ತದೆ?
ಹೌದು, ಖಂಡಿತ ಇದೆ. ವಕೀಲರು ಕೇಳೋ ಪ್ರಶ್ನೆಗಳು ಅಸಭ್ಯವಾಗಿದ್ದರೆ, ಅವಮಾನಕಾರಿಯಾಗಿದ್ದರೆ ಅಥವಾ ಕೇಸ್ಗೆ ಸಂಬಂಧವೇ ಇಲ್ಲದೆ ಸುಮ್ನೆ ಕಿರುಕುಳ ಕೊಡುವಂತಿದ್ದರೆ,
ಹ್ಮ್ ಆಗ ನ್ಯಾಯಾಧೀಶರು ಮಧ್ಯಪ್ರವೇಶಿಸಿ ಈ ಪ್ರಶ್ನೆ ಬೇಡ ಅಂತ ಹೇಳಬಹುದು. ನಮ್ಮ ಶಕ್ತಿಯ ಮೇಲೆ ಒಂದು ನಿಯಂತ್ರಣ ಇರಲೇಬೇಕು. ವೃತ್ತಿಪರತೆ ಅನ್ನೋದು ಬಹಳ ಮುಖ್ಯ.
ಸರಿ, ಕಾನೂನು ಗೊತ್ತಾಯ್ತು. ಈಗ ಇದನ್ನ ಕೋರ್ಟ್ನಲ್ಲಿ ಒಂದು ಸ್ಟ್ರಾಟಜಿಯಾಗಿ ಹೇಗೆ ಬಳಸೋದು? ನಮ್ಮ ಸೋರ್ಸ್ಗಳಲ್ಲಿ ಚಾಪ್ಟರ್ ಮೆಥಡ್ ಬಗ್ಗೆ ಹೇಳಿದ್ದಾರೆ. ಕೇಳೋಕೆ ಯಾವುದೋ ಕಾದಂಬರಿ ಬರೆಯೋ ಥರ ಇದೆ ಅಲ್ವಾ?
ಹೌದು, ಒಂದು ರೀತಿಯಲ್ಲಿ ಕಾದಂಬರಿ ಬರೆದ ಹಾಗೆಯೇ. ಆದರೆ ಇಲ್ಲಿ ನಾವು ಸತ್ಯದ ಕಾದಂಬರಿಯನ್ನು ಕಟ್ಟುತ್ತೇವೆ.
ಆಸಕ್ತಿಕರವಾಗಿದೆ.
ಅಂದ್ರೆ ನಿಮ್ಮ ಪಾಟಿ ಸವಾಲನ್ನು ಒಂದೇ ದೊಡ್ಡ ಪ್ರಶ್ನಾವಳಿಯಂತೆ ನೋಡದೆ ಸಣ್ಣ ಸಣ್ಣ ಅಧ್ಯಾಯಗಳಾಗಿ ವಿಂಗಡಿಸಿಕೊಳ್ಳುವುದು. ಪ್ರತಿಯೊಂದು ಅಧ್ಯಾಯಕ್ಕೂ ಒಂದು ಗುರಿ ಇರಬೇಕು, ಒಂದು ನಿರ್ದಿಷ್ಟ ಅಂಶವನ್ನು ಸಾಬೀತುಪಡಿಸುವುದು.
ಓಕೆ, ಅಂದ್ರೆ ಗುರಿ ಸಾಕ್ಷಿಯನ್ನು ಸುಳ್ಳುಗಾರಂತ ಸಾಬೀತು ಮಾಡೋದಷ್ಟೇ ಅಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಅವರ ಮಾತುಗಳಿಂದಲೇ ನಮ್ಮ ವಾದಕ್ಕೆ ಬೇಕಾದ ಇಟ್ಟಿಗೆಗಳನ್ನ ಜೋಡಿಸುವುದು, ಸರಿನಾ?
ನಿಖರವಾಗಿ ಅದೇ ಸ್ಪಿರಿಟ್. ಅದಕ್ಕಾಗಿಯೇ ಮೊದಲ ಅಧ್ಯಾಯ ಯಾವಾಗಲೂ ಶಾಂತವಾಗಿರಬೇಕು.
ಶಾಂತವಾಗಿ.
ಹೌದು, ವಿವಾದವೇ ಇಲ್ಲದ ಪ್ರಶ್ನೆಗಳು, ಹೆಸರು, ವಿಳಾಸ, ಘಟನೆಯ ದಿನಾಂಕ. ಇದರಿಂದ ಸಾಕ್ಷಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ ಮತ್ತು ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸೋ ಅಭ್ಯಾಸ ಶುರುವಾಗತ್ತೆ. ಇದು ಒಂದು ರೀತಿಯಲ್ಲಿ ವಾರ್ಮಪ್ ಇದ್ದಾಗೆ.
ಆಮೇಲೆ ಬರುತ್ತೆ ಒಂದು ಪ್ರಶ್ನೆಗೆ ಒಂದೇ ಸತ್ಯ ಅನ್ನೋ ಗೋಲ್ಡನ್ ರೂಲ್. ಇಲ್ಲಿ ಬಹಳಷ್ಟು ಜನ ತಪ್ಪು ಮಾಡ್ತಾರೆ.
ನೀವು ಕುಡಿದು ಕತ್ತಲೆಯಲ್ಲಿ ಫೋನಿನಲ್ಲಿ ಮಾತನಾಡುತ್ತಿದ್ದಾಗ ನನ್ನ ಕಕ್ಷಿದಾರ ಹೊಡೆದಿದ್ದು ನಿಜವೇ ಅಂತ ಒಂದೇ ಉಸ್ರಲ್ಲೇ ಕೇಳ್ಬಿಡ್ತಾರೆ.
ಹೌದು, ಅದು ದೊಡ್ಡ ತಪ್ಪು. ಯಾಕಂದ್ರೆ ಸಾಕ್ಷಿ ಇಲ್ಲ ಅಂದ್ರೆ ಅವ್ರು ಏನ್ ನಿರಾಕರಿಸ್ತಿದ್ದಾರೆ?
ಹೌದು, ಗೊಂದಲವಾಗುತ್ತೆ.
ಅವ್ರು ಕುಡಿದಿರ್ಲಿಲ್ಲ ಅಂತನಾ, ಕತ್ಲಿರ್ಲಿಲ್ಲ ಅಂತನಾ, ಅಥವಾ ನಿಮ್ಮ ಕಕ್ಷಿದಾರ ಹೊಡಿಲಿಲ್ಲ ಅಂತನಾ? ಅದಕ್ಕೆ ಪ್ರತಿಯೊಂದನ್ನೂ ಬೇರೆ ಬೇರೆ ಪ್ರಶ್ನೆಯಾಗಿ ಕೇಳಬೇಕು.
ಹೇಗೆ? ಒಂದು ಉದಾಹರಣೆ ಕೊಡಿ.
ಖಂಡಿತ. ಆ ಸಂಜೆ ನೀವು ಮದ್ಯಪಾನ ಮಾಡಿದ್ದೀರಾ? ಇದು ಒಂದು ಪ್ರಶ್ನೆ. ಅವರು ಹೌದು ಅಥವಾ ಇಲ್ಲ ಅಂತಾರೆ. ಆಗ ರಾತ್ರಿ ಸುಮಾರು ಒಂಬತ್ತು ಗಂಟೆ, ಕತ್ಲಾಗಿತ್ತಲ್ವೇ? ಇದು ಎರಡನೇ ಪ್ರಶ್ನೆ. ಆ ಸಮಯದಲ್ಲಿ ನೀವು ಫೋನಿನಲ್ಲಿದ್ದೀರಾ? ಇದು ಮೂರನೇ ಪ್ರಶ್ನೆ.
ಹೀಗೆ ಮಾಡಿದಾಗ ಸಾಕ್ಷಿ ತಪ್ಪಿಸ್ಕೊಳ್ಳೋಕೆ ಜಾಗವೇ ಇರೋದಿಲ್ಲ.
ಎಕ್ಸಾಕ್ಟ್ಲಿ. ಒಂದೊಂದೇ ಸತ್ಯವನ್ನು ಒಪ್ಪುಕೊಳ್ತಾ ಹೋಗ್ತಾರೆ. ನಮ್ಮ ಕತೆ ತಾನಾಗಿಯೇ ಬಿಲ್ಡ್ ಆಗುತ್ತೆ.
ಈಗ ಆ ಲಾಕ್ ಶೋ ಕನ್ಫ್ರಂಟ್ ತಂತ್ರಕ್ಕೆ ಬರೋಣ. ಇದು ಕೇಳೋಕೆ ಸಿನಿಮೀಯವಾಗೇ ಇದೆ. ಇದನ್ನು ಸ್ವಲ್ಪ ವಿವರಿಸಿ, ಇದು ಬಹಳ ಪ್ರಾಯೋಗಿಕವಾಗಿದೆ ಅಂತ ನಮ್ಮ ಸೋರ್ಸ್ ಹೇಳುತ್ತೆ.
ಖಂಡಿತ. ಇದು ಸೆಕ್ಷನ್ ಒನ್ ಫಾರ್ಟಿ ಏಟ್ನ ಬಳಸ್ಕೊಳ್ಳೋ ಅತ್ಯಂತ ಪರಿಣಾಮಕಾರಿ ವಿಧಾನ.
ಓಕೆ.
ಉದಾಹರಣೆಗೆ, ಒಂದು ಅಪಘಾತದ ಕೇಸ್, ಕಾರಿನ ಬಣ್ಣದ ಬಗ್ಗೆ ವಿವಾದವಿದೆ ಅನ್ಕೊಳ್ಳಿ. ಮೊದಲ ಹಂತ ಲಾಕ್.
ಲಾಕ್.
ಸಾಕ್ಷಿಯನ್ನು ಅವರ ಇವತ್ತಿನ ಹೇಳಿಕೆಗೆ ಲಾಕ್ ಮಾಡೋದು. ಹಾಗಾದ್ರೆ ಆ ಕಾರು ಕೆಂಪು ಬಣ್ಣದ್ದು ಅಂತ ನೀವು ಖಚಿತವಾಗಿ ಹೇಳ್ತಾ ಇದ್ದೀರಾ, ಸರಿತಾನೆ? ಅವರು ಹೌದು ಅಂತಾರೆ.
ಸರಿ, ಅವರೀಗ ಲಾಕ್ ಆದ್ರು. ಎರಡನೇ ಹಂತ ಶೋ, ಅವರ ಹಳೇ ಸ್ಟೇಟ್ಮೆಂಟ್ ತೋರ್ಸೋದು.
ಹೌದು, ದಯವಿಟ್ಟು ಈ ಡಾಕ್ಯುಮೆಂಟ್ ನೋಡಿ. ಇದು ನಿಮ್ಮ ಸಹಿ ಇರುವ ಪೊಲೀಸ್ ಹೇಳಿಕೆ ತಾನೇ? ಇದರಲ್ಲಿ ಐದನೇ ಸಾಲನ್ನು ದಯವಿಟ್ಟು ಗಟ್ಟಿಯಾಗಿ ಓದಿ ಅಂತ ಹೇಳೋದು.
ಹ್ಮ್.
ಅದರಲ್ಲಿ ಕಾರು ನೀಲಿ ಬಣ್ಣದ್ದಾಗಿತ್ತು ಅಂತ ಬರ್ದಿರುತ್ತೆ. ಈಗ ಸಾಕ್ಷಿ ಸ್ವಲ್ಪ ತಡಬಡಾಯಿಸ್ತಾರೆ.
ಆಗ ಬರುತ್ತೆ ಫೈನಲ್ ಪಂಚ್, ಕನ್ಫ್ರಂಟ್.
ನಿಖರವಾಗಿ. ಪೊಲೀಸ್ ಸ್ಟೇಟ್ಮೆಂಟಲ್ಲಿ ನೀಲಿ ಅಂತ ಹೇಳಿದಿರಿ, ಇವತ್ತು ಕೋರ್ಟ್ನಲ್ಲಿ ಕೆಂಪು ಅಂತಿದ್ದೀರಿ. ಇದರಲ್ಲಿ ಯಾವುದು ಸತ್ಯ?
ಆ ಕ್ಷಣದಲ್ಲೇ.
ಆ ಕ್ಷಣದಲ್ಲಿ ಅವರು ಯಾವುದೇ ಉತ್ತರ ಕೊಟ್ಟರೂ ಅವರ ಕ್ರೆಡಿಬಿಲಿಟಿ ಹೋಗಿರುತ್ತೆ. ನ್ಯಾಯಾಧೀಶರ ಮನಸ್ಸಿನಲ್ಲಿ ಒಂದು ಸಂಶಯ ಹುಟ್ಟಿರುತ್ತೆ. ಅಷ್ಟೇ ನಮಗೆ ಬೇಕಾಗಿರೋದು.
ಆದ್ರೆ ಇಲ್ಲಿ ಒಂದು ಅಪಾಯವೂ ಇದೆ ಅಲ್ವಾ? ಯಾವಾಗ ನಿಲ್ಲಿಸಬೇಕು ಅಂತ ಗೊತ್ತಿರಬೇಕು.
ತುಂಬಾನೇ ಮುಖ್ಯವಾದ ಪಾಯಿಂಟ್ ಇದು.
ಕೆಲವೊಮ್ಮೆ ಒಂದು ಒಳ್ಳೆ ಪಾಯಿಂಟ್ ಸಿಕ್ಕ ಖುಷಿಯಲ್ಲಿ ವಕೀಲರು ಇನ್ನೊಂದು ಪ್ರಶ್ನೆ ಕೇಳಿ ಸಾಕ್ಷಿಗೆ ತಪ್ಪಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಬಿಡ್ತಾರೆ.
ನಾನೊಂದು ಪ್ರಕರಣವನ್ನ ನೆನಪಿಸ್ಕೊಳ್ತೇನೆ. ಒಬ್ಬ ಕಿರಿಯ ವಕೀಲರು ಸಾಕ್ಷಿಯನ್ನು ಸಂಪೂರ್ಣವಾಗಿ ಕಟ್ಟಿ ಹಾಕಿದ್ರು. ಆದರೆ ಅವರಿಗೆ ಯಾವಾಗ ನಿಲ್ಲಿಸಬೇಕು ಅಂತ ತಿಳಿಲಿಲ್ಲ.
ಓ.
ನಿಮ್ಗೆ ಬಣ್ಣದ ಬಗ್ಗೆ ಗೊಂದಲ ಆಗೋಕೆ ಕಾರಣ ಏನು ಅಂತ ಕೇಳ್ಬಿಟ್ರು. ಅದು ಒಂದು ಹೆಚ್ಚುವರಿ ಪ್ರಶ್ನೆ.
ಅನಗತ್ಯ ಪ್ರಶ್ನೆ.
ಹೌದು. ಆ ಒಂದು ಪ್ರಶ್ನೆ ಸಾಕ್ಷಿಗೆ ನನಗೆ ಬಣ್ಣ ಗುರುಡುತನ ಇದೆ ಸರ್, ಅದಕ್ಕೆ ಹಾಗಾಯ್ತು ಅಂತ ಹೇಳಿ ತಪ್ಪಿಸ್ಕೊಳ್ಳೋಕೆ ದಾರಿ ಮಾಡಿಕೊಡಿತು. ಇಡೀ ಪಾಟಿ ಸವಾಲು ಹಾಳಾಗೋಯ್ತು.
ಅಯ್ಯೋ.
ಅದಕ್ಕೆ ಪಾಯಿಂಟ್ ಸಿಕ್ಕಿದ ತಕ್ಷಣ "No further questions, my lord" ಅಂತ ಹೇಳಿ ಕೂತುಬಿಡ್ಬೇಕು. The art of knowing when to stop.
ಈ ಥರದ ತಪ್ಪುಗಳು ಸಹಜ, ಕಲಿಯುವ ಹಂತದಲ್ಲಿ ಆಗುತ್ತೆ. ನಮ್ಮ ಸೋರ್ಸುಗಳ ಪ್ರಕಾರ ಇನ್ನು ಕೆಲವು ಸಾಮಾನ್ಯ ತಪ್ಪುಗಳನ್ನು ಕಿರಿಯ ವಕೀಲರು ಮಾಡುತ್ತಾರೆ.
ಹೌದು, ಮೊದಲನೇದು ನಾವು ಆಗ್ಲೇ ಚರ್ಚಿಸಿದ ಹಾಗೆ ಸೆಕ್ಷನ್ ಒನ್ ಫಾರ್ಟಿ ಏಟ್ನ ಪ್ರೊಸೀಜರ್ ಸರಿಯಾಗಿ ಫಾಲೋ ಮಾಡದೇ ಇರೋದು.
ಸರಿ.
ಎರಡನೆಯ ಬಹುದೊಡ್ಡ ತಪ್ಪು ಏಕೆ ಅಂತ ಕೇಳೋದು.
ಏಕೆ ಎಂದು ಕೇಳಬಾರದು ಎಂಬುದು ನನಗೆ ಸ್ವಲ್ಪ ವಿಚಿತ್ರ ಎನಿಸುತ್ತದೆ, ಏಕೆಂದರೆ ಒಬ್ಬರ ಉದ್ದೇಶ ಅಥವಾ ಕಾರಣವನ್ನು ತಿಳಿಯುವುದೇ ಕೇಸಿನ ತಿರುಳಾಗಿರಬಹುದಲ್ಲವೇ?
ಹೌದು.
ಈ ನಿಯಮಕ್ಕೆ ಏನಾದರೂ ಅಪವಾದಗಳಿವೆಯೇ?
ತುಂಬಾ ಒಳ್ಳೆಯ ಪ್ರಶ್ನೆ. ಸಾಮಾನ್ಯವಾಗಿ ಏಕೆ ಅಂತ ಕೇಳಿದಾಗ ನಾವು ಸಾಕ್ಷಿಗೆ ಒಂದು ವೇದಿಕೆ ಕೊಟ್ಟ ಹಾಗೆ. ಅವರು ತಮ್ಮ ಕಥೆಯನ್ನ ಹೇಳಲು, ಸಮರ್ಥಿಸಿಕೊಳ್ಳಲು, ಸಹಾನುಭೂತಿ ಗಳಿಸಲು ಅವಕಾಶ ಸಿಗುತ್ತೆ.
ಓ, ಅವರಿಗೆ ಒಂದು ಎಕ್ಸ್ಪ್ಲನೇಷನ್ ಕೊಡೋಕೆ ಚಾನ್ಸ್ ಕೊಟ್ಟಾಗೆ.
ಹೌದು. ನೀವು ಯಾಕೆ ಸುಳ್ಳು ಹೇಳಿದಿರಿ ಅಂತ ಕೇಳಿದ್ರೆ ಅವರು ಪೊಲೀಸರು ಒತ್ತಡ ಹಾಕಿದರು ಅನ್ಬೋದು, ಅಥವಾ ನನ್ನ ಕುಟುಂಬಕ್ಕೆ ಅಪಾಯವಿತ್ತು ಅಂತ ಏನಾದರೂ ಹೇಳ್ಬೋದು. ಅದಕ್ಕೆ ಬದಲಾಗಿ ಏನು, ಎಲ್ಲಿ, ಯಾವಾಗ ಅಂತ ಫ್ಯಾಕ್ಟ್ಸ್ ಬಗ್ಗೆ ಕೇಳಬೇಕು.
ಆದರೆ ಅಪವಾದಗಳ ಬಗ್ಗೆ ಕೇಳಿದ್ದೆ.
ಹೌದು, ಅಪವಾದಗಳಿವೆ. ನಿಮಗೆ ನೂರಕ್ಕೆ ನೂರು ಖಚಿತವಾಗಿದ್ದು ಸಾಕ್ಷಿ ಏಕೆ ಅಂತ ಉತ್ತರಿಸಿದರೆ ಅದು ನಿಮ್ಮ ಕೇಸಿಗೆ ಸಹಾಯ ಆಗುತ್ತೆ ಅಂತ ಅನಿಸಿದರೆ ಮಾತ್ರ ರಿಸ್ಕ್ ತೆಗೆದುಕೊಳ್ಬಹುದು. ಆದರೆ ಅದು ಅನುಭವಿ ವಕೀಲರ ಆಟ. ಕಿರಿಯ ವಕೀಲರು ಆದಷ್ಟು ಇದನ್ನು ತಪ್ಪಿಸುವುದು ಉತ್ತಮ.
ಸರಿ. ಮೂರನೇ ತಪ್ಪು, ಬಹುಶಃ ಅತಿ ಮುಖ್ಯವಾದದ್ದು, ಕೋರ್ಟ್ನಲ್ಲಿ ತಾಳ್ಮೆ ಕಳೆದುಕೊಳ್ಳುವುದು.
ಹೌದು, ಸಾಕ್ಷಿ ಜೊತೆ ಜಗಳ ಮಾಡೋದು, ಕೂಗಾಡೋದು, ವಾದಕ್ಕಿಳಿಯೋದು, ಇದೆಲ್ಲ ನ್ಯಾಯಾಧೀಶರ ಮೇಲೆ ಕೆಟ್ಟ ಅಭಿಪ್ರಾಯ ಮೂಡಿಸುತ್ತೆ.
ಯಾಕೆಂದ್ರೆ ನಮ್ಮ ಪ್ರೇಕ್ಷಕರೂ ಸಾಕ್ಷಿ ಅಲ್ಲ.
ಅಲ್ಲವೇ ಅಲ್ಲ, ನಮ್ಮ ಪ್ರೇಕ್ಷಕರು ನ್ಯಾಯಾಧೀಶರು. ನಮ್ಮ ಗುರಿ ಸಾಕ್ಷಿಯನ್ನು ಹೆದರಿಸುವುದಲ್ಲ, ನ್ಯಾಯಾಧೀಶರಿಗೆ ಸತ್ಯವನ್ನು ತೋರಿಸುವುದು. ಸೌಜನ್ಯದಿಂದಲೇ ಸತ್ಯವನ್ನು ಹೊರತೆಗೆಯಬಹುದು.
ಈ ವಿಷಯದಲ್ಲಿ ಇತ್ತೀಚೆಗೆ ಏನಾದರೂ ಪ್ರಮುಖ ಕಾನೂನು ಬೆಳವಣಿಗೆಗಳಾಗಿವೆಯಾ? ನಮ್ಮ ಸೋರ್ಸ್ಗಳು ಕೆಲವು ಕೇಸ್ಗಳನ್ನು ಉಲ್ಲೇಖಿಸುತ್ತವೆ.
ಹೌದು, Anand Kumar Kashyap versus Union of India ಅನ್ನೋ ಎರಡು ಸಾವಿರದ ಇಪ್ಪತ್ತೈದರ ಪ್ರಕರಣ ಗಮನಾರ್ಹ. ಇದರಲ್ಲಿ ಕೋರ್ಟ್ ವಿಟ್ನೆಸ್ ಬಗ್ಗೆ ಮಾತಾಡಿದ್ದಾರೆ.
ಕೋರ್ಟ್ ವಿಟ್ನೆಸ್ ಅಂದ್ರೆ ನ್ಯಾಯಾಲಯವೇ ನೇಮಿಸಿದ ಸಾಕ್ಷಿಗಳ?
ಹೌದು, ಆ ಸಾಕ್ಷಿಗಳನ್ನು ಪಾಟಿ ಸವಾಲ್ ಮಾಡುವ ಹಕ್ಕಿನ ಬಗ್ಗೆ ಇದರಲ್ಲಿ ಚರ್ಚೆಯಾಗಿದೆ.
ಅಂದ್ರೆ ಕೋರ್ಟ್ ನೇಮಿಸಿದ ಸಾಕ್ಷಿಯನ್ನು ನಾವು ಪ್ರಶ್ನೆ ಮಾಡೋ ಹಾಗಿಲ್ವಾ? ಅವರ ಮಾತೇ ಅಂತಿಮವೇ?
ಹಾಗಿಲ್ಲ, ಪ್ರಶ್ನೆ ಮಾಡುವ ಹಕ್ಕಿದೆ, ಆದರೆ ಅದು ಅನಿಯಮಿತವಲ್ಲ. ನಮ್ಮ ಪ್ರಶ್ನೆಗಳು ಕೇಸ್ಗೆ ಎಷ್ಟು ಸಂಬಂಧಪಟ್ಟಿದ್ದು ಮತ್ತು ಎಷ್ಟು ನ್ಯಾಯಸಮ್ಮತ ಅನ್ನೋದರ ಆಧಾರದ ಮೇಲೆ ನ್ಯಾಯಾಲಯ ನಮ್ಮ ಪಾಟಿ ಸವಾಲನ್ನು ಸೀಮಿತಗೊಳಿಸಬಹುದು.
ಅಂದ್ರೆ ಅನಗತ್ಯ ಪ್ರಶ್ನೆಗಳಿಗೆ ಅವಕಾಶ ಇಲ್ವಾ?
ಖಂಡಿತ ಇಲ್ಲ. ಸುಮ್ಮನೆ ಸಮಯ ಹಾಳು ಮಾಡುವ, ಪ್ರಕರಣಕ್ಕೆ ಸಂಬಂಧವಿಲ್ಲದ ಪ್ರಶ್ನೆಗಳನ್ನು ಕೇಳಲು ಬಿಡೋದಿಲ್ಲ.
ವರ್ಚುವಲ್ ವಿಚಾರಣೆಗಳ ಬಗ್ಗೆಯೂ ಕೆಲವು ಹೊಸ ಗೈಡ್ಲೈನ್ಸ್ ಬಂದಿದೆ ಅಲ್ವಾ? ಕೋವಿಡ್ ನಂತರ ಇದು ಬಹಳ ಸಾಮಾನ್ಯವಾಗಿದೆ.
ಹೌದು, ಈಗ ಡಿಜಿಟಲ್ ವಿಚಾರಣೆಗಳು ಹೆಚ್ಚುತ್ತಿವೆ. ವರ್ಚುವಲ್ ಪಾಟಿ ಸವಾಲಿನಲ್ಲಿ ಸಾಕ್ಷಿಗೆ ಡಾಕ್ಯುಮೆಂಟ್ಗಳನ್ನು ಸ್ಕ್ರೀನ್ ಮೇಲೆ ಸ್ಪಷ್ಟವಾಗಿ ತೋರಿಸ್ಬೇಕು, ಆಡಿಯೋ ವಿಡಿಯೋ ಕ್ಲಿಯರ್ ಆಗಿರಬೇಕು.
ಹ್ಮ್ ಹ್ಮ್.
ಟೆಕ್ನಿಕಲ್ ಪ್ರಾಬ್ಲಮ್ನಿಂದಾಗಿ ಒಬ್ಬರ ಪಾಟಿ ಸವಾಲಿನ ಹಕ್ಕಿಗೆ ತೊಂದರೆ ಆಗಬಾರ್ದು ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಈ ಬಗ್ಗೆ ವಕೀಲರು ಕೂಡ ಜಾಗೃತರಾಗಿರಬೇಕು.
ಸರಿ, ಈ ಇಡೀ ಚರ್ಚೆಯನ್ನು ಒಟ್ಟುಗೂಡಿಸುವುದಾದ್ರೆ ಕಿರಿಯ ವಕೀಲರಿಗೆ ಮೂರು ಗೋಲ್ಡನ್ ರೂಲ್ಸ್ ಅಂತ ಹೇಳ್ಬೋದು.
ಖಂಡಿತ.
ಒಂದು, ಸೆಕ್ಷನ್ ನೂರ ನಲವತ್ತೆಂಟರ ಕಾರ್ಯವಿಧಾನವನ್ನು ಬೈಹಾರ್ಟ್ ಮಾಡ್ಕೊಳ್ಳಿ, ಅದು ನಿಮ್ಮ ಅಸ್ತ್ರ.
ಅತ್ಯಂತ ಮುಖ್ಯವಾದದ್ದು.
ಎರಡು, ನಿಮ್ಮ ಪಾಟಿ ಸವಾಲನ್ನು ಒಂದು ಕಥೆಯಂತೆ ನೋಡಿ. ಸಣ್ಣ ನೇರ ಪ್ರಶ್ನೆಗಳಿಂದ ಆ ಕಥೆಯನ್ನು ನೀವೇ ಕಟ್ಟಿ.
ಹೌದು.
ಮತ್ತು ಮೂರು, ಕೋರ್ಟ್ ರೂಮ್ ನಿಮ್ಮ ಸ್ಟೇಜ್, ನ್ಯಾಯಾಧೀಶರು ನಿಮ್ಮ ಆಡಿಯನ್ಸ್, ನಿಮ್ಮ ನಡವಳಿಕೆ ಪ್ರೊಫೆಷನಲ್ ಆಗಿರಲಿ.
ಸಂಪೂರ್ಣವಾಗಿ ಸರಿ. ಕೊನೆಯದಾಗಿ ಒಂದು ಆಲೋಚನೆ.
ಹೇಳಿ.
ಪಾಟಿ ಸವಾಲು ಅಂದ್ರೆ ಎದುರಾಳಿಯನ್ನು ಕೆಡವುವ ಯುದ್ಧ ಅಂತ ನಾವು ಅಂದ್ಕೊಂಡಿದ್ದೇವೆ. ಆದರೆ ಆ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡ್ರೆ?
ಹೇಗೆ?
ಪಾಟಿ ಸವಾಲು ಎನ್ನುವುದು ಎದುರಾಳಿಯ ಬಲದಿಂದಲೇ ನಮ್ಮ ವಾದದ ಸೌಧವನ್ನು ಕಟ್ಟುವ ಒಂದು ಜುಡೋ ಕಲೆಯ ಹಾಗೆ ನೋಡಲು ಸಾಧ್ಯವೇ.
ಇದು ಬಹಳ ಆಸಕ್ತಿದಾಯಕ ದೃಷ್ಟಿಕೋನ. ಅಂದ್ರೆ ಎದುರಾಳಿ ಸಾಕ್ಷಿಯನ್ನೇ ನಮ್ಮ ಸಾಕ್ಷಿಯನ್ನಾಗಿ ಪರಿವರ್ತಿಸಿಕೊಳ್ಳೋದು.
ಹೌದು. ಕೆಲವೊಮ್ಮೆ ಎದುರಾಳಿ ಸಾಕ್ಷಿಯಿಂದ ನಮ್ಮ ಕೇಸ್ಗೆ ಬೇಕಾದ ಒಂದೇ ಒಂದು ಸಣ್ಣ ಅಂಶವನ್ನು ಒಪ್ಪಿಸಿದ್ರೂ ಸಾಕು. ಅದು ಅವರನ್ನು ಪೂರ್ತಿ ಸುಳ್ಳುಗಾರ ಅಂತ ಸಾಬೀತು ಮಾಡುವುದಕ್ಕಿಂತ ಹೆಚ್ಚು ಪರಿಣಾಮಕಾರಿ.
ನಿಜ.
ಅವರ ವಿಶ್ವಾಸಾರ್ಹತೆಯನ್ನು ಸಂಪೂರ್ಣವಾಗಿ ನಾಶ ಮಾಡುವ ಬದಲು ಅವರ ಸಾಕ್ಷ್ಯದಿಂದಲೇ ನಮಗೆ ಬೇಕಾದ ಅಂಶವನ್ನು ಹೊರತೆಗೆಯುವುದು ಹೇಗೆ, ಆ ಒಂದು ಅಂಶವನ್ನು ಹೇಗೆ ಹೊರತೆಗೆಯಬಹುದು ಅನ್ನೋದರ ಬಗ್ಗೆ ಯೋಚಿಸಬೇಕು.
ಇದು ಪಾಟಿ ಸವಾಲಿನ ನಿಜವಾದ ಕಲೆ.
ಅದೇ ಅದೇ ನಿಜವಾದ ಕಲೆ.